ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಬಿ ಆರ್ ಅಂಬೇಡ್ಕರ್ ಜಯಂತಿ ಅದ್ದೂರಿಯಾಗಿ ಆಚರಣೆ. ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆಯನ್ನು ಚಿಂತಾಮಣಿ ನಗರದ ಕನಂಪಲ್ಲಿ ಬಡಾವಣೆಯ ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಸೋಮವಾರ ಹಮ್ಮಿಕೊಳ್ಳಲಾಗಿತ್ತು. ಕನಂಪಲ್ಲಿಯ ಹಿರಿಯ ಮುಖಂಡರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಣ್ಯರು ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕನ್ನಂಪಲ್ಲಿ ಅಂಬೇಡ್ಕರ್ ಯುವಕರ ಬಳಗದ ವತಿಯಿಂದ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಗಣ್ಯರಿಂದ ಕೇಕ್ ಕತ್ತರಿಸಿ ಹಂಚಿಕೆ ಮಾಡಿದಲ್ಲದೆ, ಹಲವು ಗಣ್ಯರನ್ನು ಶಾಲು ಹೊದಿಸಿ, ಫಲತಾಂಬೂಲಗಳನ್ನು ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಅಂಬೇಡ್ಕರ್ ಬಗ್ಗೆ ನಗರಸಭಾ ಸದಸ್ಯ ರೆಡ್ಡಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಳಪಲ್ಲಿಯ ಎಂ ಎನ್ ವೆಂಕಟರೆಡ್ಡಿ, ನಗರಸಭಾ ಸದಸ್ಯ ರೆಡ್ಡಪ್ಪ, ಕೆ ಮಂಜುನಾಥ್, ಡಾಬರ್ ಮಂಜು, ಜೋಗಿ ಶ್ರೀನಿವಾಸ್, ಅರುಣಾರೆಡ್ಡಿ, ಬಾಬು ರೆಡ್ಡಿ, ಮೇಸ್ತ್ರಿ ಶ್ರೀನಿವಾಸ್, ಆಂಜಿ, ನಾರಾಯಣಸ್ವಾಮಿ, ಮಂಜು, ಚಿಕ್ಕತಿಮ್ಮಯ್ಯ, ಮುನಿರಾಜು, ಸುನೀಲ್, ಧನಲಕ್ಷ್ಮಿ, ಬಾಲಚಂದ್ರ, ಅಟ್ಟೂರು ನಾರಾಯಣಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಬರ್ತಾ ಇದೆ. ಸುಮಾರು ಒಂದು ವಾರದಿಂದ ಕಂಟಿನ್ಯೂಸ್ ಬರ್ತಾ ಇದೆ. ತೆಲುಗಿನಲ್ಲಿ ಬರ್ತಾ ಇದೆ, ಹಿಂದಿನಲ್ಲಿ ಬರ್ತಾ ಇದೆ, ಇಂಗ್ಲೀಷ್ನಲ್ಲಿ ಬರ್ತಾ ಇದೆ. ಇಂಥವನ್ನು ತಿಳ್ಕೋಬೇಕು. ಬನ್ನಿ, ಯಾರಾದ್ರೂ ಮತ್ತೆ ಇಂಥ ಅವಕಾಶ ಸಿಗೋದಿಲ್ಲ. ಇಂತಹ ವೇದಿಕೆಗಳ ಮೂಲಕ ನೀವು ಬೆಳಿಬೇಕಾಗುತ್ತೆ, ವಿಚಾರಗಳನ್ನು ತಿಳ್ಕೋಬೇಕಾಗುತ್ತೆ. ಬರ್ತೀರಾ ಯಾರಾದ್ರೂ? ಎರಡು ನಿಮಿಷ ಉಪಯೋಗಿಸ್ಕೊಳ್ಳಿ, ಇಲ್ಲ ಆಮೇಲೆ ಮಾತಾಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಾಜಿ ಉಪ ಪ್ರಧಾನಿಗಳು ಆಗಿದ್ದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜನ್ಮ ದಿನವನ್ನ ಒಂದೇ ವೇದಿಕೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಕನ್ನಂಪಲ್ಲಿ ಗ್ರಾಮಸ್ಥರಿಗೆ, ಎಲ್ಲ ಯುವಕ ಬಳಗದವರಿಗೆ, ಅಂಬೇಡ್ಕರ್ ಬಳಗದವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇಂತಹ ಕಾರ್ಯಕ್ರಮಗಳು ಬಹಳ ಬಹಳ ಮೂಡಿ ಬರಬೇಕಾಗಿದೆ. ಬೇರೆ ಯಾವ ಜನ್ಮ ದಿನಾಚರಣೆಗಳು ಆಗದೆ ಇದ್ರೂ ಚಿಂತೆ ಇಲ್ಲ. ಅಂಬೇಡ್ಕರ್, ಜಗಜ್ಯೋತಿ ಬಸವಣ್ಣವರು ಈ ಜಗತ್ತಿಗೆ ಬೆಳಕನ್ನು ನೀಡಿದಂತಹ ಗೌತಮ ಬುದ್ಧರ ವಿಚಾರಧಾರೆಯನ್ನೆಲ್ಲ ನಾನು ನಾವು ಪ್ರಚಾರ ಮಾಡ್ತೇವೆ. ಇಂತಹ ಅದ್ಭುತವಾದಂತಹ ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ವೆಂಕಟ, ಅದರಲ್ಲೂ ಯುವ ಜನತೆ ಸಾಹಿತ್ಯಕ್ಕೆ ಏನೂ ಕಡಿಮೆ ಇಲ್ಲ. ಅಂಬೇಡ್ಕರ್ ಅವರ ವಿಚಾರಧಾರೆ ಎಲ್ಲ ಕಡೆ ಇದೆ. ಪುಸ್ತಕಗಳು, ಅನೇಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. ಸಂಘಟನೆಗಳು ಕೂಡ ಪುಸ್ತಕಗಳ ರೂಪದಲ್ಲಿ ವಿಚಾರಧಾರೆಯನ್ನು ಹೊರತಂದಿದ್ದಾರೆ. ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಅದನ್ನ ತಿಳ್ಕೋಬೇಕು, ಅದನ್ನ ಅಭ್ಯಾಸ ಮಾಡಬೇಕು, ಓದಬೇಕು. ಓದಿದಾಗ ಮಾತ್ರ ನಮಗೆ ಆ ವಿಚಾರಧಾರೆ ಗೊತ್ತಾಗುತ್ತೆ. ನೀವು ಜಾಸ್ತಿ ಬೇರೆ ಏನು ಓದಬೇಕಾಗಿಲ್ಲ. ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಅದ್ಭುತವಾದಂತಹ ಬರಹಗಳು ಮತ್ತು ಭಾಷಣಗಳು, ಗ್ರಂಥಗಳು, ಪುಸ್ತಕಗಳನ್ನು ಹೊರತೆಗೆದಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು ಆಗಿದ್ದಂತಹ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರನ್ನು ನೆನೆಸ್ಕೊಳ್ಬೇಕು. ಅವರು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಬರೆದಂತ ಎಲ್ಲ ಬರವಣಿಗೆಗಳು ಮತ್ತು ಭಾಷಣಗಳನ್ನ ವಿಶೇಷ ದಪ್ಪ ಗ್ರಂಥಗಳ ರೂಪದಲ್ಲಿ ಹನ್ನೆರಡು ಸಂಪುಟಗಳು, ಹದಿನೆಂಟು ಸಂಪುಟಗಳನ್ನ ಸರ್ಕಾರದ ವತಿಯಿಂದ ಪ್ರಿಂಟ್ ಮಾಡಿಸಿ ಎಲ್ಲ ಇಡೀ ರಾಜ್ಯಾದ್ಯಂತ ಕೂಡ ಲೈಬ್ರರಿಗೆ ಅವರು ವಿತರಣೆ ಮಾಡಿಸಿದ್ರು. ಆದ್ರಿಂದ ಅಂಬೇಡ್ಕರ್ ಅವರ ವಿಚಾರಧಾರೆ ಎಲ್ಲ ಕಡೆ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗಿದೆ. ದಯಮಾಡಿ ಯುವಕ ಯುವಕರಿಗೆ ನಾನು ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಅವರ ಭಾಷಣಗಳು, ಅವ್ರು ಮಾಡಿರ್ತಕ್ಕಂಥ ಭಾಷಣಗಳು ಕೂಡ ಇದಾವೆ, ಕಣ್ಮುಂದೆ ಇದ್ದಾವೆ, ಅವರ ಬರವಣಿಗೆಗಳಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳಿ, ಓದಿ. ಓದೋದಕ್ಕೆ ಕಷ್ಟನಾ? ನೀವು ನಿಮ್ಮ ಬದುಕುಗಳನ್ನ ಕಟ್ಟಿಕೊಳ್ಳಬೇಕಾಗಿದ್ರೆ, ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನ ಅಲಂಕರಿಸಬೇಕಾಗಿದ್ರೆ ನೀವು ಜ್ಞಾನವಂತರಾಗಬೇಕು. ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ನಾವು ತಿಳ್ಕೊಳ್ಬೇಕು. ಅಂಬೇಡ್ಕರ್ ವಿಚಾರಧಾರೆ ತಿಳ್ಕೊಂಡ್ರೆ ನಾವು ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೊಂಡ ಹಾಗೆ. ಅವ್ರು ಏನೇನ್ ಮಾಡಿದ್ರು, ಅವ್ರ ಇತಿಹಾಸ ಬೇಕಾಗಿಲ್ಲ, ಏನ್ ಮಾಡಿದ್ರು ಅಂತಕ್ಕಂಥದ್ದು ವಿಚಾರಧಾರೆ ತಿಳ್ಕೊಂಡಾಗ ಅಂಬೇಡ್ಕರ್ ಇದ್ದಂತ ಕಾಲದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿ ಏಪ್ರಿಲ್ ಇದೇ ದಿವಸ ಹದಿನಾಲ್ಕರಂದು ಜನಿಸಿದಂತ ಒಂದು ಸಂದರ್ಭ. ಆ ಕಾಲ ಹೇಗಿತ್ತು ಸ್ವಲ್ಪ ಕಲ್ಪನೆ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನದಿಂದ ನಮಗೆ ಅನೇಕ ಸವಲತ್ತುಗಳು ಸಿಕ್ಕಿದ್ದಾವೆ.
ವಿದ್ಯಾಭ್ಯಾಸ ಸಿಕ್ಕಿದೆ. ಮೊದಲು ಈ ವರ್ಣಾಶ್ರಮ ಪದ್ಧತಿ ಅಂತ ಏನಿತ್ತು ತಿಳ್ಕೊಂಡಿದ್ದೀರ ಅದರ ಬಗ್ಗೆ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ವರ್ಣಾಶ್ರಮ ಧರ್ಮ ಇತ್ತು. ಶೂದ್ರರು ಯಾರು ಕೂಡ ವಿದ್ಯಾಭ್ಯಾಸ ಮಾಡುವ ಹಾಗಿಲ್ಲ. ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಹಾಗಿಲ್ಲ. ಹೆಣ್ಣು ಮಕ್ಕಳು ಪುರುಷರಂತೆ ಸಮಾನರಲ್ಲ. ಹೆಣ್ಣು ಮಕ್ಕಳು ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಕೆಲಸ ಮಾಡಬೇಕು, ಗಂಡನ ನೋಡ್ಕೋಬೇಕು, ಮಕ್ಕಳನ್ನ ನೋಡ್ಕೋಬೇಕು ಅಷ್ಟೇ ಹೆಣ್ಣು ಮಕ್ಕಳ ಪರಿಸ್ಥಿತಿ. ವಿದ್ಯಾಭ್ಯಾಸ ಮಾಡ ಈಗ ಆ ಪರಿಸ್ಥಿತಿ ಇದೆಯಾ? ಅಂಬೇಡ್ಕರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಸಿಕ್ಕಿದಾವೆ. ಮೊಟ್ಟ ಮೊದಲನೇದಾಗಿ ವಿದ್ಯಾಭ್ಯಾಸ ಸಿಗ್ತಾ ಇದೆ ನಮಗೆಲ್ಲ ಕೂಡ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ಅಳವಡಿಸಲಾಗಿದೆ.